TAPMC election ಬಂದು ನಾವು ಆರಲ್ಲ ಗೆದ್ದಿರೋದು, 6 ನಾವು ಗೆದ್ದಿದ್ದೀವಿ.
6.
ಮಿಕ್ಕಿದ ಆಪೋಸಿಷನ್ ಅವರು ಎರಡು ಪಾರ್ಟಿಯವರು ಸೇರಿ ಸ್ವಲ್ಪ ಜಾಸ್ತಿ ಗೆದ್ದಿದ್ದಾರೆ, 8 ಗೆದ್ದಿದ್ದಾರೆ, ಅವರು 8 ಗೆದ್ದಿದ್ದಾರೆ. 42 ವರ್ಷಗಳಿಂದ ಈ ಒಂದು TAPMC Kolar ಎಲೆಕ್ಷನ್ನೇ ನಡೆದಿಲ್ಲ.
ಕಾಂಗ್ರೆಸ್ ಅವರು ಎಲೆಕ್ಷನ್ ಮಾಡಿಲ್ಲ,
ಇದೇನೆಂದರೆ ಕಾಂಗ್ರೆಸ್ ಅವರು ಯಾವತ್ತೂ ಎಲೆಕ್ಷನ್ನೇ ಮಾಡಿಲ್ಲ. ಯಾವತ್ತೂ ಈ ಜನತಾದಳ ಪಕ್ಷದವರು ಅವ್ರ ಸ್ವಂತ ಆಸ್ತಿ ಅಂತ ಅನ್ಕೊಂಡ್ಬಿಟ್ಟು ಅದನ್ನು ಇಟ್ಕೊಂಡ್ಬಿಟ್ಟಿದ್ರು. ಈ ಸಲ ನಾವು ಬಂದ ಮೇಲೆ ಎಲೆಕ್ಷನ್ ಮಾಡಿದ್ದೀವಿ, 6 ಗೆದ್ದಿದ್ದೀವಿ, ಅವ್ರು 2 ಎಕ್ಸ್ಟ್ರಾ ಗೆದ್ದವ್ರೆ, 2 ಎಕ್ಸ್ಟ್ರಾ ಗೆದ್ದಿ, ಇಬ್ಬರು ಸೇರಿ, ಒಬ್ಬರಲ್ಲ ಇಬ್ಬರು ಸೇರಿ 2 ಎಕ್ಸ್ಟ್ರಾ ಗೆದ್ದವ್ರೆ.
ಇಬ್ರು ಸೇರಿ.
ಆದರೂ ಇಲ್ಲಿ ಈ ಸಲ ಎಲೆಕ್ಷನ್ ಮಾಡಿದ್ದೀವಿ, ಸಂತೋಷ. ಇವಾಗ ಈ 40 ವರ್ಷಗಳಿಂದ ಎಲೆಕ್ಷನ್ ಮಾಡದೇ ಇರುವಂಥದ್ದನ್ನು ಇವಾಗ ಎಲೆಕ್ಷನ್ ಮಾಡಿದ್ದೀವಲ್ಲ, ಅವ್ರದ್ದೇ ಅಂದ್ಕೊಂಡಿದ್ರಲ್ಲ. ಶೇರ್ಗಳು ಕೊಡಲ್ಲ ರೀ ಯಾರಿಗೂ. ನಾನು ಒಂದು TAPMC ಅಧ್ಯಕ್ಷ ಮುಲ್ಬಾಗ್ಲು, ಶೇರ್ಗಳು ಕೊಡಲ್ಲ ಇಲ್ಲಿ. ಯಾಕೆ ಕೊಡಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ? ಯಾರೇ ಅಪ್ಲೈ ಮಾಡಿದ್ರು ಶೇರ್ಸ್ ಕೊಡಬೇಕು. ನಾನು ಒಂದು TAPMC ಅಧ್ಯಕ್ಷನಾಗಿ ಹೇಳ್ತೀನಿ, ಇನ್ಮೇಲೆ ನಮ್ಮವ್ರನ್ನೂ ಶೇರ್ಸ್ ಮಾಡ್ತೀವಿ, ಎಷ್ಟು ಬೇಕೋ ಅಷ್ಟು ಶೇರ್ಸ್ ನಾವು ಕಟ್ತೀವಿ, ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನೋಡ್ತೀವಿ. SFS society ಅವ್ರು ಹಾಕೋದು ಒಂದು 4 ಇತ್ತು, 4 ಆವತ್ತೇ ಚುನಾವಣೆಗೆ ಅದಕ್ಕೂ ವೋಟಿಂಗ್ ನಡೀತು.
ಅವತ್ತೇ ಚುನಾವಣೆ ನಡೆದಿದ್ದು.
ಆ 4 ನಾವು ಗೆದ್ದಿದ್ದೀವಿ, ಅವರು 8 ಗೆದ್ದಿದ್ದಾರೆ. 12ಕ್ಕೆ ನಡೆದಿದ್ರಲ್ಲಿ 8 ಅವ್ರು ಗೆದ್ದವ್ರೆ, 4 ನಾವು ಗೆದ್ದಿದ್ದೀವಿ. ಇನಾಮ್ನೆಸ್ ಆಗಿರೋದು ಒಂದೆರಡು, ನಾವು 6 ಇದ್ದೀವಿ, ಅವ್ರು 8 ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ನಾವು ಒಬ್ರು 6 ಇದ್ದೀವಿ, ಅವ್ರಿಬ್ರು ಸೇರಿ 8 ಇದ್ದಾರೆ ಅಷ್ಟೇ.
ಇಬ್ಬರು ಸೇರಿ 8 ಇದ್ದಾರೆ ಅಷ್ಟೇ. ನಾವೇ ಮೆಜಾರಿಟಿಲಿ ಇದೀವಿ ಲೆಕ್ಕಕ್ಕೆ ಹೋದ್ರೆ. ಇಬ್ಬರು ಸೇರಿದ್ರೆ ಲೆಕ್ಕ, ಅವ್ರು 8 ಅಂದ್ರೆ ನಾವೇ ಮೆಜಾರಿಟಿ ಲೆಕ್ಕ ಇರೋದು. 6 ಅಂದರೆ ನಾವು ಸಿಂಗಲ್ ಪಾರ್ಟಿ 6, ಅವರಿಬ್ಬರು ಸೇರಿ 8, ಅವರಿಬ್ಬರು 4 4 ಭಾಗ ಮಾಡಿಕೊಂಡ್ರು ನಾವು 6 ಇರ್ತೀವಿ.
ಮುಂದಿನ ಲೋಕಸಭೆಗೆ ಈ ಚುನಾವಣೆ ಇದಾಗುತ್ತೆ ಅಂತ ಹೇಳ್ತಾರೆ.
ಯಾವುದು? ಅಯ್ಯೋ, ಎಲ್ಲ ಆವತ್ತಿಂದ ಅದನ್ನೇ ಹೇಳ್ಕೊಂಬರೋದ್ರಿ ಅವರು, ಅದನ್ನೇ ಹೇಳ್ಕೊಂಡು ಬರೋದು.
ಅಂದ್ರೆ ಈ ತರ JDS.
ಮುಂದಿನ ಲೋಕಸಭೆಗೆ ಇದು, ಲೋಕಸಭೆಗೆ ಇದು ಅಂತ ಹೇಳಿದ್ರು. ಅಸೆಂಬ್ಲಿ ಎಲೆಕ್ಷನಲ್ಲಿ ಏನು ಮಾಡಿದ್ರು? ಏನಾಯ್ತು? ಏನು ಮಾಡಿದ್ರು ಜನ? ಇಲ್ಲಿರೋ ಜನ, ಕೋಲಾರ ಜನ ಏನು ಮಾಡಿದ್ರು? ಕಾಂಗ್ರೆಸ್ ಪಕ್ಷವನ್ನು ನನ್ನನ್ನು ಗೆಲ್ಸಿಲ್ವಾ?
ಅವ್ರು ಬೇರೆ ಬೇರೆ ಇದ್ದು ಬಿಡಿ ಸರ್, ಅದು ಇವಾಗ ಜೊತೆಲ್ಲ.
ಆವತ್ತೇನು ಹೇಳ್ತಾ ಇದ್ರು? ಆವಾಗ ಬೇರೆ ಬೇರೆ ಇತ್ತು. ನಮ್ಗೆ ಒಳ್ಳೇದಾಯ್ತು, ಅವರಿಬ್ಬರು ಒಂದೇ ಒಳ್ಳೇದಾಗಿದ್ದು, ಇಬ್ಬರು ಕರೆಕ್ಟಾಗಿ ಹಾವು ಮುಂಗಿಸಿ ಎರಡು ಒಂದು ಜಾಗದಲ್ಲಿ ಸೇರವೆ.
ಅಲ್ಲಲ್ಲ
ಅದೇನಾಗುತ್ತೋ ನೋಡೋಣ.
ಅಲ್ಲಲ್ಲ, ಈಗ ನೋಡಿ.
ಅವರು BJP JDS.